ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿರ್ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ ಯಸ್ಯಾಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ಪಿಬತಿ. ಶ್ರೀವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದ ಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ Vishnu ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ.
ಯಾತ್ವರಾ ಮಂದರೋದ್ಧಾರೇ ಯಾತ್ವರಾ ನತರಕ್ಷಣೆ ಮಯ್ಯಾರ್ಥೇ ಕರುಣಾಮೂರ್ತೆ ಸಾತ್ವರಾ ಕ್ವಗತಾ ಹರೇ. ಕ್ಷೀರೋದಧಾವ ಮರದಾನ ವಯೂಥಪಾನ ಮುನ್ಮತ್ನತಾಮೃತಲಬ್ಧಯ ಆದಿದೇವಃ ಪೃಷ್ಠೇನ ಕಚ್ಚಪವಪುರ್ವಿದಧಾರ ಗೋತ್ರಂ ನಿದ್ರಾಕ್ಷಣೋದ್ರಿಪರಿವರ್ತಕಶಾಣಕಂಡೂಃ. ಓಂ ಕೂರ್ಮಾಯ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಕೂರ್ಮಪುರಾಣದ ತೊಂಬತ್ತ ನಾಲ್ಕನೆಯ ಅಧ್ಯಾಯದ ದ್ವಿತೀಯಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ನರ್ಮದಾ ನದಿ ತೀರದಲ್ಲಿರುವ ಋಷಿತೀರ್ಥ, ಋಣತೀರ್ಥ ಮುಂತಾದ ತೀರ್ಥಗಳ ಮತ್ತು ದೀಪೇಶ್ವರ ಮುಂತಾದ ಪುಣ್ಯಾಲಯಗಳ ವರ್ಣನೆ, ಅವುಗಳ ಉಪಾಖ್ಯಾನಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. markandeya ಮುನಿಯು ಹೇಳುತ್ತಾನೆ, ನರ್ಮದಾ ನದಿಯ ತೀರವನ್ನು ಆಶ್ರಯಿಸಿಕೊಂಡು ಯಾವ ಮಾನವರು ವಾಸ ಮಾಡುವರೋ ಅವರು ಮರಣಾನಂತರದಲ್ಲಿ ಸುಕೃತವನ್ನು ಮಾಡಿದ ಸಾಧು ಜನರಂತೆ ಸ್ವರ್ಗಲೋಕ ಸುಖವನ್ನು ಹೊಂದುತ್ತಾರೆ. ತರುವಾಯ ವ್ಯಾಸಮುನಿಯು ವಾಸ ಮಾಡಿದ ತಪೋವನಕ್ಕೂ ವ್ಯಾಸಮುನಿಯಿಂದ ಅಲ್ಲಿ ರಚಿತವಾದ ವ್ಯಾಸತೀರ್ಥಕ್ಕೂ ಅದರ ಸನ್ನಿಧಿಯಲ್ಲಿದ್ದ ದೀಪ್ತೇಶ್ವರ ತೀರ್ಥಕ್ಕೂ ಹೋಗಬೇಕು. ಪೂರ್ವದಲ್ಲಿ ಅಲ್ಲಿದ್ದ ಮಹಾನದಿಯು ವ್ಯಾಸಮುನಿಗೆ ಭಯಪಟ್ಟು ಹಿಂತಿರುಗಿದೆ. ವ್ಯಾಸಮುನಿಯು ಒಂದು ಸಲ ಹುಂಕಾರದಿಂದ ಘರ್ಜಿಸಿ ಬೆದರಿಸಲಾಗಿ ಆ ಕ್ಷಣದಲ್ಲಿ ಆ ಮಹಾನದಿಯು ಅಲ್ಲಿಂದ ಹಿಂತಿರುಗಿ ಹೋಗಿರುವುದು. ಯುಧಿಷ್ಠಿರ ರಾಜನೇ, ಆ ತೀರ್ಥದಲ್ಲಿ ಯಾವ ನರನು ಪ್ರದಕ್ಷಿಣೆಯನ್ನು ಮಾಡುವನೋ ಅವನ ವಿಷಯದಲ್ಲಿ ವ್ಯಾಸಮುನಿಯು ಪ್ರಸನ್ನನಾಗುವನು ಮತ್ತು ಅವನ ಇಷ್ಟಾರ್ಥಗಳನ್ನು ಕೊಡುವನು. ರಾಜೇಂದ್ರನೇ, ತ್ರಿಲೋಕಗಳಲ್ಲಿ ಪ್ರಖ್ಯಾತಿ ಹೊಂದಿರುವ ಇಕ್ಷುನದಿ ಸಂಗಮ ರೂಪವಾದ ಪುಣ್ಯತೀರ್ಥಕ್ಕೆ ಅಲ್ಲಿಂದ ಹೋಗಬೇಕು. ಆ ತೀರ್ಥದಲ್ಲಿ ಯಾವಾಗಲೂ ಮಹೇಶ್ವರನು ಸನ್ನಿಹಿತನಾಗಿರುವನು. ರಾಜನೇ, ಹೀಗೆ ಇಕ್ಷುನದಿ ಸಂಗಮ ಕ್ಷೇತ್ರದಲ್ಲಿ ಶಿವನ ಸನ್ನಿಧಿಯಲ್ಲಿ ಸ್ನಾನ ಮಾಡುವುದರಿಂದ ಜನಿಸಿದ ಪುಣ್ಯ ಪ್ರಭಾವದಿಂದ ಗಣಗಳ ಆಧಿಪತ್ಯಾಧಿಕಾರವನ್ನು ಹೊಂದುವನು.
ಅಲ್ಲಿಂದ ಮುಂದೆ ಋಣತೀರ್ಥವನ್ನು ಕುರಿತು ಪ್ರಯಾಣ ಮಾಡಬೇಕು. ಆ ಋಣತೀರ್ಥದಲ್ಲಿ ಮಾಡುವ ಯಾತ್ರಾ ವಿಧಿಯಿಂದ ಮಾನವನು ಋಣದಿಂದ ಬಿಡುಗಡೆಯನ್ನು ಹೊಂದುವನು ಮತ್ತು ಅಲ್ಲಿ ಸ್ನಾನ ಮಾಡಿದ್ದರಿಂದ ಜನನ ಮೊದಲುಗೊಂಡು ಮಾಡಿದ್ದ ಪಾಪರಾಶಿಯು ಕಳೆದು ಹೋಗುವುದು. ಆ ಋಣತೀರ್ಥದಲ್ಲಿ ದೇವತೆಗಳು ಗಂಧರ್ವರೊಡನೆ ಶ್ರೇಷ್ಠನೂ ಮಹೇಶ್ವರನ ಪುತ್ರನೂ ಮಹಾತ್ಮನೂ ಶಕ್ತಿಧರನೂ ಮತ್ತು ಪ್ರಭುವೂ ಆದ ಕುಮಾರಸ್ವಾಮಿಯನ್ನು ಸತತವಾಗಿ ಸೇವಿಸುತ್ತಿರುವರು. ಅಲ್ಲಿಂದ ಮುಂದೆ ಆಂಗೀರಸ ತೀರ್ಥಕ್ಕೆ ಹೋಗಿ ಆ ತೀರ್ಥದಲ್ಲಿ ಸ್ನಾನವನ್ನು ವಿಧಿವತ್ತಾಗಿ ಆಚರಿಸಬೇಕು. ಹಾಗೆ ಆಚರಿಸಿದ ಪುಣ್ಯವಂತನು ಸಹಸ್ರ ಗೋದಾನದ ಫಲವನ್ನು ಹೊಂದಿ ಅಂತದಲ್ಲಿ ರುದ್ರಲೋಕಕ್ಕೆ ಹೋಗುತ್ತಾನೆ. ಆ ತೀರ್ಥದಲ್ಲಿ ಬ್ರಹ್ಮಪುತ್ರನಾದ ಆಂಗಿರ ಮುನಿಯು ದೇವತೆಗಳಿಗೆ ಪ್ರಭುವು, ವಿಶ್ವಕ್ಕೆ ನಿಯಾಮಕನೂ ಮತ್ತು ವೃಷಭಾಂಕಿತ ಧ್ವಜವುಳ್ಳವನೂ ಆದ ಮಹೇಶ್ವರನನ್ನು ತಪಶ್ಚರ್ಯೆಯಿಂದ ಆರಾಧಿಸಿ ಉತ್ತಮವಾದ ಯೋಗವಿಧಿಯನ್ನು ಹೊಂದಿದನು. ತರುವಾಯ ಸಮಸ್ತ ಪಾಪಗಳನ್ನು ದೂರ ಮಾಡುವ ಕುಶತೀರ್ಥವೆಂಬ ಉತ್ತಮ ತೀರ್ಥಕ್ಕೆ ಹೋಗಬೇಕು. ಆ ತೀರ್ಥದಲ್ಲಿ ಸ್ನಾನ ಮಾಡಿದ ಮಾನವನು ಅಶ್ವಮೇಧ ಯಾಗವನ್ನು ಆಚರಿಸಿದ ಫಲವನ್ನು ಹೊಂದುತ್ತಾನೆ. ಅಲ್ಲಿಂದ ಮುಂದೆ ಯಾತ್ರಿಕರ ಸಕಲ ಪಾಪಗಳನ್ನು ಭುಂಜಿಸುವ ಕೋಟಿತೀರ್ಥಕ್ಕೆ ಹೋಗಬೇಕು. ಕೋಟಿತೀರ್ಥದಲ್ಲಿ ಸ್ನಾನ ಮಾಡಿದ ಮಾನವನ ತಾನು ಜನ್ಮವೆತ್ತಿದ ಮೊದಲಾಗಿ ಮಾಡಿದ ಸಕಲ ಪಾಪಗಳ ರಾಶಿಯು ನಾಶ ಹೊಂದುವುದು. ಮತ್ತು ಮುಂದೆ ಚಂದ್ರಭಾಗಾ ನದಿ ಎಂಬ ಪ್ರಶಸ್ತ ತೀರ್ಥಕ್ಕೆ ಹೋಗಬೇಕು. ಅಲ್ಲಿ ಸ್ನಾನವಿಧಿಯನ್ನು ಆಚರಿಸಬೇಕು. ಚಂದ್ರಭಾಗಾ ತೀರ್ಥದಲ್ಲಿ ಸ್ನಾನ ಮಾಡಿದ ಮಾತ್ರದಿಂದ ನರನು ಚಂದ್ರಲೋಕದಲ್ಲಿ ಗಣ್ಯನಾಗುತ್ತಾನೆ. ಮಹಾರಾಜನೇ, ನರ್ಮದಾ ನದಿಯ ದಕ್ಷಿಣ ತೀರದಲ್ಲಿ ಉತ್ತಮವಾದ ಸಂಗಮೇಶ್ವರ ತೀರ್ಥವು ಇರುವುದು.
ಆ ತೀರ್ಥದಲ್ಲಿ ಮಾನವನು ಸ್ನಾನ ಮಾಡುವುದರಿಂದ ಸಮಸ್ತ ಯಜ್ಞಗಳನ್ನು ಆಚರಿಸುವುದರಿಂದ ಉಂಟಾಗುವ ಫಲರಾಶಿಗೆ ಭಾಗಿಯಾಗುವನು. ನರ್ಮದಾ ನದಿಯ ಉತ್ತರ ದಿಕ್ಕಿನ ತೀರದಲ್ಲಿ ಸರ್ವೋತ್ತಮವೂ ಮಂಗಳದಾಯಕವೂ ಮತ್ತು ರಮಣೀಯವೂ ಆದ ಆದಿತ್ಯಾಯತನವೆಂಬ ತೀರ್ಥವು ಇರುವುದು. ಈ ತೀರ್ಥವು ಸರ್ವೇಶ್ವರನಿಂದ ಪ್ರಶಂಸಿಸಲ್ಪಟ್ಟಿದೆ. ರಾಜೇಂದ್ರನೇ, ಆದಿತ್ಯಾಯತನ ತೀರ್ಥದಲ್ಲಿ ಸ್ನಾನ ಮಾಡಿ ಯಥಾಶಕ್ತಿಯಾಗಿ ದಾನವನ್ನು ಕೊಟ್ಟು ಆ ತೀರ್ಥ ಸನ್ನಿಧಿಯಲ್ಲಿ ಮಾಡಿದ ಸ್ನಾನ ದಾನ ಪ್ರಭಾವಗಳಿಂದ ಅಕ್ಷಯವಾದ ಫಲವನ್ನು ಹೊಂದುತ್ತಾನೆ. ಮಾನವರಲ್ಲಿ ದರಿದ್ರರಾಗಲಿ, ರೋಗಗ್ರಸ್ತರಾಗಲಿ ಅಥವಾ ದುಷ್ಕೃತಗಳನ್ನು ಆಚರಿಸಿದವರೇ ಆಗಲಿ ಆಗಿರುವ ಮಾನವರು ಆದಿತ್ಯಾಯತನ ತೀರ್ಥ ಸೇವೆಯಿಂದ ಸರ್ವ ಪಾಪಗಳಿಂದ ಮುಕ್ತರಾಗಿ ಸೂರ್ಯಲೋಕವನ್ನು ಹೊಂದುತ್ತಾರೆ. ತರುವಾಯ ಮಾತೃತೀರ್ಥವನ್ನು ಕುರಿತು ಹೋಗಬೇಕು. ಆ ತೀರ್ಥವನ್ನು ಹೊಂದಿ ಅಲ್ಲಿ ಸ್ನಾನ ಮಾಡಬೇಕು. ನರನು ಅಲ್ಲಿ ಸ್ನಾನ ಮಾಡಿದ ತತ್ಕ್ಷಣದಲ್ಲಿ ಪುಣ್ಯ ಪ್ರಭಾವದಿಂದ ಸ್ವರ್ಗ ಸುಖವನ್ನು ಅನುಭವಿಸುತ್ತಾನೆ. ಅಲ್ಲಿಂದ ಪಶ್ಚಿಮ ಭಾಗದಲ್ಲಿರುವ ಮರುತಾಶಯವೆಂಬ ನಾಮಾಂಕನವುಳ್ಳ ಉತ್ತಮ ತೀರ್ಥಕ್ಕೆ ಹೋಗಬೇಕು. ರಾಜೇಂದ್ರನೇ, ಆ ತೀರ್ಥದಲ್ಲಿ ಸ್ನಾನ ಮಾಡಿ ಶುಚಿಯೂ ಮತ್ತು ಚಿತ್ತಶಾಂತಿಯುಳ್ಳವನೂ ಆಗಬೇಕು ಮತ್ತು ತನ್ನ ಸಂಪತ್ತಿ ವಿಭವ ವಿಸ್ತಾರಗಳನ್ನು ಅನುಸರಿಸಿ ಯತಿಗೆ ಕಾಂಚನವನ್ನು ದಾನ ಮಾಡಬೇಕು. ಅವನು ಪುಷ್ಪಕ ವಿಮಾನವನ್ನು ಆರೋಹಣ ಮಾಡಿ ವಾಯುಲೋಕಕ್ಕೆ ಹೋಗುವನು. ರಾಜಶ್ರೇಷ್ಠನೇ, ಅಲ್ಲಿಂದ ಮುಂದೆ ಶ್ರೇಷ್ಠವಾದ ಅಹಲ್ಯಾ ತೀರ್ಥವನ್ನು ಕುರಿತು ಪ್ರಯಾಣ ಮಾಡಬೇಕು. ಆ ಅಹಲ್ಯಾ ತೀರ್ಥದಲ್ಲಿ ಸ್ನಾನ ಮಾಡಿದ ಪುಣ್ಯ ಪ್ರಭಾವದಿಂದ ಮಾತ್ರವೇ ಬಹು ದೀರ್ಘಕಾಲದವರೆಗೆ ಅಪ್ಸರಾಂಗನೆಯರೊಡನೆ ವಿಹರಿಸುತ್ತಾನೆ. ಚೈತ್ರಮಾಸದ ಶುಕ್ಲಪಕ್ಷದಲ್ಲಿ ತ್ರಯೋದಶಿ ತಿಥಿಯು ಪ್ರಾಪ್ತವಾಗಿರುವ ಸಂದರ್ಭದಲ್ಲಿ ಆ ತಿಥಿಯು ಕಾಮದೇವನಿಗೆ ಪ್ರಿಯವಾದುದರಿಂದ ಅಂದು ಅಹಲ್ಯೆಯನ್ನು ಪೂಜಿಸಬೇಕು.
ಈ ಅಹಲ್ಯಾ ಪೂಜೆಯ ವಿಧಿಯಿಂದ ಯಾವ ಅಪ್ರಸಿದ್ಧ ಸ್ಥಳದಲ್ಲಿ ಹುಟ್ಟಿದ ಪಾಮರ ಮನುಷ್ಯನೂ ಕೂಡ ಮತ್ತೊಬ್ಬ ಕಾಮದೇವನಂತೆ ಅತಿಶಯವಾಗಿ ಎಲ್ಲರ ಪ್ರೀತಿಯನ್ನು ಆಕರ್ಷಿಸುವವನು, ಸ್ತ್ರೀಯರಿಗೆ ಅತ್ಯಂತ ಪ್ರಿಯನೂ ಮತ್ತು ಸೌಂದರ್ಯವುಳ್ಳವನೂ ಆಗುತ್ತಾನೆ. ನದಿಗಳಲ್ಲಿ ಉತ್ತಮವಾದ ನರ್ಮದಾ ನದಿಯನ್ನು ಆಶ್ರಯಿಸಿ ಇರುವ ಇಂದ್ರತೀರ್ಥವೆಂಬುದು ಅತಿ ಪ್ರಸಿದ್ಧವಾಗಿದೆ. ಆ ತೀರ್ಥದಲ್ಲಿ ಸ್ನಾನವೆಂಬ ಪುಣ್ಯಕರ್ಮವನ್ನು ಮಾತ್ರ ಮಾಡಿದ ಮಾನವನು ಆ ತೀರ್ಥ ಸ್ನಾನ ಮಾತ್ರದಿಂದ ಸಹಸ್ರ ಗೋದಾನದ ಫಲವನ್ನು ಅನುಭವಿಸುತ್ತಾನೆ. ಅನಂತರದಲ್ಲಿ ಸೋಮತೀರ್ಥವನ್ನು ಕುರಿತು ಹೋಗಬೇಕು ಹಾಗೂ ಆ ತೀರ್ಥದಲ್ಲಿ ಸ್ನಾನವಿಧಿಯನ್ನು ನೆರವೇರಿಸಬೇಕು. ಮಾನವನು ಆ ತೀರ್ಥಸ್ನಾನ ಮಾತ್ರದಿಂದ ತನ್ನ ಸಕಲ ಪಾಪ ಬಂಧನದಿಂದ ಮುಕ್ತನಾಗುತ್ತಾನೆ. ರಾಜಶ್ರೇಷ್ಠನೇ, ಸೋಮತೀರ್ಥವು ಚಂದ್ರಗ್ರಹಣ ಸಮಯದಲ್ಲಿ ಸಮಸ್ತ ಪಾಪಕ್ಷಯವನ್ನುಂಟು ಮಾಡುವ ಮಹಿಮೆಯನ್ನು ಹೊಂದುವುದು. ರಾಜನೇ, ಈ ಸೋಮತೀರ್ಥವು ಮಹಾಫಲದಾಯಕವೆಂದು ತ್ರಿಲೋಕಗಳಲ್ಲಿ ಪ್ರಖ್ಯಾತವಾಗಿದೆ. ಯಾವ ಮಾನವನು ಸಮಾಧಾನ ಚಿತ್ತವುಳ್ಳವನಾಗಿ ಆ ಸೋಮತೀರ್ಥದಲ್ಲಿ ಚಾಂದ್ರಾಯಣ ಪ್ರಾಯಶ್ಚಿತ್ತವನ್ನು ಆಚರಿಸುವನೋ ಅವನು ತನ್ನ ಸಕಲ ಪಾಪಗಳಿಂದ ಶುದ್ಧವಾದ ಆತ್ಮವುಳ್ಳವನಾಗಿ ಸೋಮಲೋಕಕ್ಕೆ ಸೇರುವನು. ಪ್ರಜಾಪ್ರಭುವೇ, ಯಾವ ಮಾನವನು ಆ ಸೋಮತೀರ್ಥದಲ್ಲಿ ಅಗ್ನಿಪ್ರವೇಶವನ್ನು ಮಾಡುವನೋ ಅಥವಾ ಜಲದಲ್ಲಿ ಬೀಳುವನೋ ಅಥವಾ ಮರಣಾಂತೋಪವಾಸ ಮಾಡುವನೋ ಅಂತಹ ಮಾನವನು ಪುನರ್ಜನ್ಮಕ್ಕೆ ಭಾಗಿಯಾಗುವುದಿಲ್ಲ. ತದನಂತರದಲ್ಲಿ ಸ್ತಂಭತೀರ್ಥಕ್ಕೆ ಹೋಗಬೇಕು ಮತ್ತು ಅಲ್ಲಿ ಸ್ನಾನವನ್ನು ಆಚರಿಸಬೇಕು. ಸ್ತಂಭತೀರ್ಥದಲ್ಲಿ ಸ್ನಾನವನ್ನು ಮಾಡಿರುವ ಪುಣ್ಯಾತ್ಮನು ಸೋಮಲೋಕದಲ್ಲಿ ಪೂಜ್ಯನಾಗುತ್ತಾನೆ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ಕೂರ್ಮಪುರಾಣದ ತೊಂಬತ್ತ ನಾಲ್ಕನೆಯ ಅಧ್ಯಾಯದ ತೃತೀಯಾಂಶದ ವಿಚಾರ ಮಾಡೋಣ.
ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.